ತಡಿಯ ತಡಿಯ.
ಹಿಡ್ಕೊಳ್ಳೋಣ ಒಂದು ನಿಮಿಷ, ಲೈಟ್ ಹಿಡ್ಕೊಳ್ಳೋಣ. ಲೈಟ್ ಕೊಡೋಣ, ನಾನು ಹಾಕಂತೀನಿ.
ತಡಿಯ ತಡಿಯ.
ಹಿಡ್ಕೊಳ್ಳೋಣ ಒಂದು ನಿಮಿಷ, ಲೈಟ್ ಹಿಡ್ಕೊಳ್ಳೋಣ. ಲೈಟ್ ಕೊಡೋಣ, ನಾನು ಹಾಕಂತೀನಿ.
ರಿಪೇರಿ ಆಗೋ ತನಕ ಮಳೆ ಬೀಳ್ತಾ ಇದೆ ಒಳಗಡೆ.
ರೇಣುಕಮ್ಮ ಅವ್ರೆ, ಒಂಚೂರು ಬೇಗ ಫೋಟೋ ಕಳ್ಸಿ.
ಮ್ಯಾಮ್, ಈ ತರ ಸಣ್ಣ ಪುಟ್ಟ ಆಗಿದೆ ಮ್ಯಾಮ್. ಫಸ್ಟ್ ಫ್ಲೋರ್ ಎಲ್ಲ ಸಣ್ಣ ಪುಟ್ಟ ಆಗಿದೆ. ಅವ್ರಿಗೆ ಗೊತ್ತಿದ್ದು ಹಳೆ ವೈರಿಂಗ್ ಅಂದ್ಬಿಟ್ಟು ಅವರೇ ಸ್ವತಃ ನಮಗೆ ಹೇಳಿದ, ನಾವು ಹೇಳಿಲ್ವಲ್ಲ ಮ್ಯಾಮ್. ನಮಗೆ ಹಳೆ ವೈರ್ ಯಾವುದು ಹೊಸ ವೈರ್ ಅಂತ ಯಾವುದು ಗೊತ್ತಿಲ್ಲ. ಅವರೇ ಹೇಳಿರೋದ್ರಿಂದ ಈಗ ಹಳೆ ವೈರ್ ಅಂತ ಗೊತ್ತಾದ್ಮೇಲೆ ಅವರೆಲ್ಲ ಕಂಪ್ಲೀಟ್ ಫಸ್ಟ್ ಸರಿ ಮಾಡಿಸ್ಬೇಕಲ್ವಾ ಮ್ಯಾಮ್? ಇಷ್ಟು ದೊಡ್ಡದಾಗಿ ಇವಾಗ ಎಲ್ಲರೂ ಬಂದು ಕೇಳಿದಾಗ ಇದು ಮಾಡಿದ್ರೆ ಫಸ್ಟ್ ಸಣ್ಣ ಪುಟ್ಟ ಮಾಡಿಸಿ ಇವೆಲ್ಲ ಆಗ್ತಾನೆ ಇರಲಿಲ್ಲ ಅಲ್ವಾ?
ಮ್ಯಾಮ್, ಅವ್ರಿಗೆ ಸರಿ ಮಾಡ್ಸಕ್ ಆಗಿಲ್ಲ ಅಂದ್ರೆ ಬೇರೆಯವ್ರಿಗೆ ಅದ್ರಲ್ಲಿ ಹೇಳ್ಬೇಕಿತ್ತು, ಮಾಡ್ಸಿ ಈ ತರ.
ಅದಕ್ಕೆ ಅಂತ ಸಂಬಂಧಪಟ್ಟಂತೆ ಅಲ್ಲ ಮೇಡಮ್, ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ.
ಒಬ್ಬೊಬ್ರಾಗಿ ಮಾತಾಡಮ್ಮ, ತಾವೆಲ್ಲ ಎಜುಕೇಟೆಡ್ ಇದ್ದೀರಾ, ಸಮಾಧಾನಕ್ಕೆ ಮಾತಾಡಿ, ಒಬ್ಬೊಬ್ರಾಗಿ ಮಾತಾಡಿ.
ಓಕೆ ಮೇಡಮ್, ಅದಕ್ಕೋಸ್ಕರ
DC ಅವ್ರು ಬಂದವ್ರೆ, ಈಗ ಅವಾಗ ಇವ್ರು ಹೇಳಿದ್ದೀವಿ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತಾರೆ, ನೀವು ತಲೆ ಬಿಸಿ ಮಾಡಿ. ಈಗ ಅವ್ರ ಗಮನಕ್ಕೆ ಬಂದಿದೆ, ಇದೊಂದೇ ಅಲ್ಲ, ಈಗ ಎಲ್ಲೆಲ್ಲ ಹಾಸ್ಟೆಲ್ಗಳವೆ ಏನೇನು ಆಗಿದೆಯಲ್ಲ ಅದೆಲ್ಲ ಅವ್ರ ಗಮನಕ್ಕೆ ಬಂದಿದೆ, ಅವರೆಲ್ಲ ಸರಿ ಮಾಡ್ತಾರೆ, ತಲೆ ಬಿಸಿ ಮಾಡ್ತಾರೆ.
ಅಲ್ಲಿ ತನಕ ಯಾಕೆ ಬಿಟ್ಕೊಬೇಕು ಸರ್ ಅವರು?
ಇಲ್ಲಿವರೆಗೂ ಯಾಕೆ ಬಿಟ್ಕೋಬೇಕಿತ್ತು? ಇಲ್ಲಿವರೆಗೂ ಯಾಕೆ
ಯಾಕೆ ಮ್ಯಾಮ್, ನೀವೇ ಹೇಳಿ.
ಲೋ ಲೆವೆಲ್ ಅಲ್ಲಿ ಕ್ಲಿಯರ್ ಮಾಡಿದ್ರೆ ಮೇಡಮ್, ಈ ಸಮಸ್ಯೆ ಬೀದಿಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮಗೆ.
ಯಾರಿಗೂ ಏನು ಆಗ್ಲಿಲ್ಲ.
ಅದೇ ಮೇಡಮ್, ಯಾರು
ಮ್ಯಾಮ್, ಅಲ್ಲಿ ಯಾರೊಬ್ರು ಬಂದಿಲ್ಲ ಮ್ಯಾಮ್.
ಬೇರೆ ಫ್ಲೋರಲ್ಲಿ ಎಲ್ಲ ಆಯ್ತಾ, ನೋಡಿದ್ರಾ?
ಇಲ್ಲ, ಅವ್ರು ಬರ್ತಾ ಇದ್ದಾರೆ, AW ಬರ್ತಾ ಇದ್ದಾರೆ. AW ಇಲ್ಲ ಇಲ್ಲ ಇಲ್ಲ, ಇಂಜಿನಿಯರ್ ಫೋನ್ ಮಾಡಿದ್ರು.
ಅದೇ ಕೆಲಸ ಮಾಡ್ತಿದ್ದೀನಿ. ಓಕೆ. ತಡಿಯ ತಡಿಯ.
ಬೇಡ. ಇಟ್ಕೊಳ್ಳೋಣ, ಒಂದು ನಿಮಿಷ ಲೈಟ್ ಇಟ್ಕೊಳ್ಳೋಣ. ಲೈಟ್ ಕೊಡೋಣ, ನಾನು ಹಾಕಂತೀನಿ.
ಇಲ್ಲ, ಅವ್ರು ಬರ್ತಾ ಇದ್ದಾರೆ, AW ಬರ್ತಾ ಇದ್ದಾರೆ. AW line man. ಇಲ್ಲ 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 ಇಲ್ಲ, ಇಂಜಿನಿಯರ್ ಫೋನ್ ಮಾಡಿದ್ರು. ರಿಪೇರಿ ಆಗೋ ತನಕ ಒನ್ ಮಳೆ ಬೀಳ್ತಾ ಇದೆ ಹೊರಗಡೆ.
ಹೋಗ್ಬಿಡು.
ಕೂಡ
ರೇಣುಕಮ್ಮ ಅವ್ರೆ, ಒಂಚೂರು ಬೇಗ ಫೋಟೋ ಕಳ್ಸಿ.
ಮ್ಯಾಮ್, ಈ ಥರ ಸಣ್ಣ ಪುಟ್ಟ ಆಗಿದೆ ಮ್ಯಾಮ್. ಫಸ್ಟ್ ಫ್ಲೋರ್ ಎಲ್ಲ ಸಣ್ಣ ಪುಟ್ಟ ಆಗಿದೆ. ಅವ್ರಿಗೆ ಗೊತ್ತಿದ್ದು ಹಳೆ ವೈರಿಂಗ್ ಅಂದ್ಬಿಟ್ಟು ಅವರೇ ಸ್ವತಃ ನಮಗೆ ಹೇಳಿದ, ನಾವು ಹೇಳಿದ್ವಲ್ಲ ಮ್ಯಾಮ್, ನಮಗೆ ಹಳೆ ವೈರ್ ಯಾವುದು ಹೊಸ ವೈರ್ ಅಂತ ಯಾವುದು ಗೊತ್ತಿಲ್ಲ. ಅವರೇ ಹೇಳಿರೋದ್ರಿಂದ ಈಗ ಹಳೆ ವೈರ್ ಅಂತ ಗೊತ್ತಾದ್ಮೇಲೆ ಅವರೆಲ್ಲ ಕಂಪ್ಲೀಟ್ ಫಸ್ಟ್ ಸರಿ ಮಾಡಿಸ್ಬೇಕಲ್ವಾ ಮ್ಯಾಮ್? ಇಷ್ಟು ದೊಡ್ಡದಾಗಿ ಇವಾಗ ಎಲ್ಲರೂ ಬಂದು ಕೇಳಿದಾಗ ಇದು ಮಾಡಿದ್ರೆ ಫಸ್ಟ್ ಸಣ್ಣ ಪುಟ್ಟ ಮಾಡಿಸಿ ಇವೆಲ್ಲ ಆಗ್ತಾನೆ ಇರಲಿಲ್ಲ ಅಲ್ವಾ?
ಅವ್ರಿಗೆ ಸರಿ ಮಾಡ್ಸಕ್ ಆಗಿಲ್ಲ ಅಂದ್ರೆ ಬೇರೆಯವ್ರಿಗಾದ್ರೂ ಹೇಳ್ಬೇಕಿತ್ತು ಮಾಡ್ಸಿ ಈ ತರ. ಅದಕ್ಕೆ ಅಂತ ಸಂಬಂಧಪಟ್ಟಂತೆ ಅಲ್ಲ ಮೇಡಮ್, ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ.
ಒಬ್ಬೊಬ್ಬರಾಗಿ ಮಾತಾಡಮ್ಮ, ತಾವೆಲ್ಲ ಎಜುಕೇಟೆಡ್ ಇದ್ದೀರಾ, ಸಮಾಧಾನಕ್ಕೆ ಮಾತಾಡಿ, ಒಬ್ಬೊಬ್ಬರಾಗಿ ಮಾತಾಡಿ.
ಓಕೆ ಮೇಡಮ್, ಅದಕ್ಕೆ
DC ಅವ್ರು ಬಂದವ್ರೆ, ಈಗ ಅವಾಗ ಇಬ್ರು ಹೇಳಿದ್ದೀವಿ, ಏನು ಮಾಡ್ಬೇಕದೆಲ್ಲ ಮಾಡ್ತಾರೆ, ನೀವು ತಲೆ ಬಿಸಿ ಮಾಡಿ. ಈಗ ಅವ್ರ ಗಮನಕ್ಕೆ ಬಂದಿದೆ, ಇದೊಂದೇ ಅಲ್ಲ, ಈಗ ಎಲ್ಲೆಲ್ಲ ಹಾಸ್ಟೆಲ್ಗಳವೆ ಏನೇನು ಆಗಿದೆಯಲ್ಲ ಅದೆಲ್ಲ ಅವ್ರ ಗಮನಕ್ಕೆ ಬಂದಿದೆ, ಅವರೆಲ್ಲ ಸರಿ ಮಾಡ್ತಾರೆ, ತಲೆ ಬಿಸಿ ಮಾಡ್ತಾರೆ.
ಅಲ್ಲಿ ತನಕ ಯಾಕೆ ಬಿಟ್ಕೋಬೇಕು?
ಇಲ್ಲಿವರೆಗೂ ಯಾಕೆ ಬಿಟ್ಕೋಬೇಕಿತ್ತು? ಇಲ್ಲಿವರೆಗೂ ಯಾಕೆ ಬಿಟ್ಕೋಬೇಕಿತ್ತು?
ಮ್ಯಾಮ್, ನೀವೇ ಹೇಳಿ.
ಲೋ ಲೆವೆಲ್ ಕ್ಲಿಯರ್ ಮಾಡಿದ್ರೆ ಮೇಡಮ್, ಈ ಸಮಸ್ಯೆ ಬೀದಿಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮಗೆ.
ಯಾರಿಗೂ ಏನು ಆಗ್ಲಿಲ್ಲ.
ಅದೇ ಮೇಡಮ್, ಯಾರು
ಮ್ಯಾಮ್, ಅಲ್ಲಿ ಯಾರೊಬ್ರು ಬಂದಿಲ್ಲ ಮ್ಯಾಮ್.
We will attend to it.
ಅವರೇ ಸ್ವತಃ ಅವ್ರ ಪ್ರಾಣ ನೋಡ್ಕೊಂಡು ಅವ್ರು ಬಂದ್ರು.
We'll attend to it.
We'll attend to
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.